ಹಲೋ, ಹಾ ನರೇಂದ್ರ, ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ನೋಡಿ, ನೀವು ಹೇಳ್ತಾ ಇರೋ ಆ ನಮ್ಮ ನಾಟಕದಲ್ಲಿ ಇವತ್ತು ಎರಡನೇ ಅಧ್ಯಾಯ. ಅಷ್ಟೇ ಅಲ್ಲ, ಮಲಮಗ ಅಂದಮೇಲೆ ನಾನು ಹೇಳಿದ ಕೆಲಸವನ್ನ ಮಾಡ್ಲೇಬೇಕು ತಾನೆ. ದೀಪ ಅಂದ ಮೇಲೆ ನಾನು ಊದಿದಾಗ ಆರ್ಲೇಬೇಕು ತಾನೆ. Don't worry. Okay dear, bye.
ಅಮ್ಮ, ಇದೇಕೋ ಮನೆಯಲ್ಲಿ ಚಿಕ್ಕಮ್ಮ ಕಾಣ್ತಾ ಇಲ್ಲ.
ಚಿಕ್ಕಮ್ಮ ಯಾಕೆ ಬೇಕೋ ಬೇಕು ಸರ್? ಯಾಕೆ ಮನೆಯಲ್ಲಿ ನಾನಿದ್ದಿದ್ದ ಕಾಣ್ತಾ ಇಲ್ವೇ?
ಸರಿ ಅಮ್ಮ, ಹಾಗಾದರೆ ನನಗೆ ಮೊದಲು ಹಸಿವಾಗಿದೆ, ಊಟ ಬಡಿಸು.
ಏಯ್, ಬಂದ ತಕ್ಷಣ ಊಟ ಹಾಕೋದಕ್ಕೆ ಇದೇನೋ ಧರ್ಮಛತ್ರವಲ್ಲ ನೋಡು. ನೀನು ಮುಂದೆ ಮೈ ತುಂಬ ಕೆಲಸ ಮಾಡಿದ್ರೆ ಮಾತ್ರ ಈ ಮನೆಯಲ್ಲಿ ನಿನ್ನ ಹೊಟ್ಟೆಗೆ ಊಟ ಹಾಕೋದು. ನಿನಗೆ ಊಟನೇ ಬೇಕು ಅನ್ನೋ ಹಾಗಿದ್ರೆ ಮೊದಲು ಕಸ ನೂಕಿ ನೀರ್ ತೆಗೆದುಕೊಂಡ್ ಬಾ, ಆಮೇಲೆ ಊಟ ಹಾಕ್ತೀನಿ.
ಚಿಕ್ಕವನಾದ ನನಗೇಕೆ ಈ ಭಾರ ಹಾಕ್ತೀಯಮ್ಮ? ಕಸವಾದರೆ ನೂಕಬಹುದು, ಆದರೆ ಕೊಡ ಎತ್ತಲು ನನ್ನಿಂದ ಸಾಧ್ಯನಾ? ಬೇಡಮ್ಮ ಬೇಡ, ನನ್ನ ಚಿಕ್ಕಮ್ಮ ಬಂದ ನಂತರವೇ ನೀ ಹೇಳಿದ ಕೆಲಸ ಮಾಡ್ತೀನಿ. ಆದ್ರೆ ನನಗೆ ಮೊದಲು ಹಸಿವಾಗಿದೆ, ಊಟ ಬಡಿಸು.
ಏಯ್, ಊಟ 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 ಅಂತ ಯಾಕೆ ಬಡ್ಕೋತೀಯೋ ಬೇಕೂಫ? ಯಾಕೆ ಸರ್ಕಾರ ಹಾಕಿದ ಅನ್ನ ನಿನ್ನ ಹೊಟ್ಟೆ
ಬೇಡಮ್ಮ, ಬೇಡ. ಹೆತ್ತ ತಾಯಿಯ ಪ್ರೇಮದ ಮಡಿಲಲ್ಲಿ ಬೆಳೆದ ಜೀವವಿದು. ಹುಟ್ಟಿ 10 ವರ್ಷದವರೆಗೂ ಯಾರಿಂದಲೂ ಏಟು ತಿನ್ನದ ಈ ಜೀವ ನಿನ್ನಿಂದ ಏಟು ತಿನ್ನುವುದು ನನಗೆ ಕಷ್ಟವಾಗುತ್ತಿದೆ ತಾಯಿ, ಕಷ್ಟವಾಗುತ್ತಿದೆ.
ಹಾ, ಕಷ್ಟ ಆಗದೆ ಸುಖ ತಾನಾಗಿ ಸಿಗುತ್ತೆ ಅಂತ ತಿಳ್ಕೊಂಡಿದ್ದೀಯ. ಇಷ್ಟೆಲ್ಲ ಮಾತಾಡಿದೆಯಲ್ಲ, ನಿನ್ನ ಚಿಕ್ಕಮ್ಮ ಬಂದ ನಂತರನೇ ಊಟ ಮಾಡು.
ಹಾಗೆಲ್ಲ ಬೇಡಮ್ಮ, ಶಾಲಾ ಅಡಿಗೆಯವನು ತಮ್ಮ ಬೇಡಿಕೆಗಾಗಿ ಇಂದು ಅಡಿಗೆ ಮಾಡಿಲ್ಲ. ಅಲ್ಲದೆ ಮುಂಜಾನೆಯೂ ಕೂಡ ನಾನು ಉಣದೆ ಹಾಗೆ ಹೋಗಿದ್ದೇನೆ. ಈಗ ನನಗೆ ತುಂಬಾ ಹಸಿವಾಗಿದೆ, ಊಟ ಬಡಿಸು ತಾಯಿ, ನಿನ್ನ ಕಾಲಿಗೆ.
ಭಿಕಾರಿ ತಂದು ನನಗೆ ಯಾರೋ ಮನ ಮಕ್ಕಳು ಇಲ್ಲ ಅಂತ ಸುಳ್ಳು ಹೇಳಿ ಆ ನಿಮ್ಮಪ್ಪ ನನಗೆ ಮೋಸ ಮಾಡಿ ನಿನ್ನನ್ನ ಜೋಡ್ ಮಾಡಿಟ್ಟಿದ್ದಾನೆ. ಎಲ್ಲ ನನ್ನ ಕರ್ಮ ಅಷ್ಟೇ.
ಕರ್ಮ ನಿನ್ನದಲ್ಲಮ್ಮ, ಮಲಮಗನಾಗಿ ಹುಟ್ಟಿದ್ದು ನನ್ನ ಕರ್ಮ. ಮಲ ಎಂಬ ಹೇಸಿಗೆ ಪದ ನಾ ಹೊತ್ತ ಈ ಜೀವ ಅನುಭವಿಸಲೇಬೇಕಾಗಿದೆ. ಅಮ್ಮ, ಈ ಕಷ್ಟಕ್ಕಾಗಿ ನನ್ನನ್ನು ಎತ್ತು ಕಣ್ಮರೆಯಾದೇನಮ್ಮ. ತುತ್ತು ಅನ್ನಕ್ಕೂ ಕೂಡ ಗತಿಯಿಲ್ಲದೆ ಕಾಲ ನೂಕಬೇಕಾಯಿತೇ ನನ್ನ ಜೀವನ. ಅಮ್ಮ, ದಯವಿಟ್ಟು ನನಗೆ ಒಂದೇ ಒಂದು ತುತ್ತು ರೊಟ್ಟೆ ಕೊಟ್ಟು ಹೊಟ್ಟೆ ತುಂಬಿಸು.
ಏಯ್ ಭಿಕಾರಿ, ಚಾಕರಿ ಮಾಡಿದ್ಮೇಲೆ ನಿನ್ನ ಹೊಟ್ಟೆಗೆ ಬಕರಿ ಸಿಗೋದು ಅಂತ ಹೇಳಿದ್ದು ನಿನಗೆ ಅರ್ಥವಾಗಿಲ್ಲೇನೋ?
ಆಯ್ತಮ್ಮ, ಮೊದಲು ಕಸ ನೂಕ್ತೀನಿ. ಆಯ್ತಮ್ಮ, ಈಗ್ಲಾದ್ರೂ ಊಟ ಬಡಿಸ್ತೀಯಾ?
ಏನ್ ಮಾಡ್ಲಿ, ಬೆಳಿಗ್ಗೆಯಿಂದ ತುಂಬಾನೇ ಆಯಾಸ ಆಗ್ತಾ ಇದೆ. ಮೊದಲು ಒಂದು ಕಾಲು ಹೊತ್ತು ಊಟ ಹಾಕ್ತೀನಿ.
ತಾಯಿಯ ಸೇವೆ ದೇವರ ಸೇವೆ, ದೇಶ ಸೇವೆ ಈಶ ಸೇವೆ. ಆಯ್ತಮ್ಮ, ಈ ರೂಪದಲ್ಲಾದರೂ ನಿನ್ನ ಪಾದ ಸೇವೆ ಮಾಡಿ ತಾಯಿ ಋಣ ಮುಟ್ಟಿಸುತ್ತೇನೆ.
ಏನೋ ಕಾಲು ಒತ್ತು ಅಂತ ಹೇಳಿದ್ರೆ ಕಾಲು ಒತ್ತು ನೆಪದಲ್ಲಿ ಸೇರ್ ತೀರಿಸ್ಕೊಳ್ತಾ ಇದೀಯ. ಮತ್ತೆ ನಿನ್ನ ಮೈ ಚರ್ಮನೆ ಸುಳ್ಬಿಟ್ಟೇನೋ, ಹುಷಾರ್.
ಅಮ್ಮ, ಜಗತ್ತಿಗಿಂತ ವಿಶಾಲವಾದದ್ದು ತಾಯಿ ಅಂತ ಹೇಳ್ತಾರೆ. ಆಕಾಶಕ್ಕಿಂತ ಎತ್ತರವಾದದ್ದು ತಂದೆ ಅಂತ ಹೇಳ್ತಾರೆ. ಸೂರ್ಯಗಿಂತ ಮಿಗಿಲಾದ ಪ್ರಕಾಶ ಜ್ಞಾನ ಅಂತ ಹೇಳ್ತಾರೆ. ಅಂತಹ ಜ್ಞಾನವಂತ ತಾಯಿಯಾದ ನೀನು ಹೆತ್ತ ಮಗನ ಕತ್ತು ಕೊಯ್ಯುವಂತ ಕೆಲಸ ಮಾಡಬೇಡಮ್ಮ. ನಿನ್ನ ಕಾಲು
ಹೋಗ್ಲಿ ಅಂತ ಸುಮ್ಮನೆ ಇದ್ರಿ ನನಗೇನೆ ಬಾಯಿ ಬಂದ ಹಾಗೆ ಮಾತಾಡ್ತಾ ಇದೀಯೋ? ತಾಳು ಮಾಡ್ತೀನಿ.
ಅಮ್ಮ,
ತಾಯಿ ತಾಯಿ ಅಂತ ಯಾಕೆ ಬಡ್ಕೋತೀಯೋ ನಾಯಿ? ಅನುಭವಿಸು ಮಾಡ್ಕೊಡ.
ಅಮ್ಮ, ಎಂತ ಕೆಟ್ಟ ಕೆಲಸ ಮಾಡಿಬಿಟ್ಟಮ್ಮ, ಎಂತ ಕೆಟ್ಟ ಕೆಲಸ ಮಾಡಿಬಿಟ್ಟೆ. ನಗುವ ಹಸು ಕಂದನಲ್ಲಿ ನಡೆದಾಡಬೇಕಿದ್ದ ನೀನು ಈ ರೀತಿ ಬರೆ ಹೇಳುವುದಕ್ಕಿಂತ ನನ್ನ ಪ್ರಾಣವನ್ನಾದರೂ ತೆಗೆಯಬಾರದೆ. ಅಮ್ಮ, ಅಮ್ಮ, ನಿನಗೆ ಈ ಜೀವ ಬೇಡವಾದರೆ ಒಂದೇ ಒಂದು ತೊಟ್ಟು ವಿಷ ಕೊಟ್ಟು ಬಿಡಮ್ಮ. ಸಂತೋಷದಿಂದ ಸತ್ತು ನನ್ನ ತಾಯಿ ಮಡಲು ಸೇರುತ್ತೇನೆ.
ಮುಂದೆ ಬಾಯಿ ಬಿಟ್ರೆ ನಿನ್ನ ಬಾಯಿಗೆ ಬರೆ ಎಳಬೇಕಾಗುತ್ತೆ. ಏನು
ಏನಿದು ನೀನು ಮಾಡ್ತಾ ಇರೋ ಕೆಟ್ಟ ಕೆಲಸ? ನೀನೇನು ಮನುಷ್ಯಳ ಅಥವಾ ರಾಕ್ಷಸಳ? ಈ ಮಗುವಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟಿವಿ ನಿರ್ಲಜ್ಜೆ ಹೆಣ್ಣೆ.
ಅಳಬೇಡಮ್ಮ, ಅಳಬೇಡ. ವಿಧಿ ಬರಹವೇ ನನಗಿಂತ ಬರೆದಿರುವಾಗ ಯಾರೇನು ಮಾಡುವರು? ಅಮ್ಮ, ಅದು ನನ್ನ ಪ್ರಾರಬ್ಧ ಕರ್ಮ. ಅಮ್ಮ, ನನಗೆ ಸಂಕಟ.
ಕುಮಾರ, ಯಾಕೆ ಕುಮಾರ, ಯಾಕೆ ನಿನಗೇಕೆ ಇಂತಹ ಸ್ಥಿತಿ ಬಂತು? ಹೇಳು ಕಂದ, ಹೇಳು.
ಹಸಿವಿನ ತೃಷಕ್ಕಾಗಿ ತುಸು ಅನ್ನ ಅಂದು ಅಮ್ಮ ಎಂದು ಬಾಯಿ ತೆರೆದರೆ ಬಾಯಿ ತುಂಬಾ ಬರಬಿತ್ತಮ್ಮ, ಬಾಯಿ ತುಂಬಾ ಬರಬಿತ್ತು.
ಅಯ್ಯೋ ಚಾಂಡಾಲೆ, ಹಸುವಿಗಾಗಿ ತುರುತುರಿಯಾಗಿ ಬೇಡಿಕೊಂಡರೂ ತುತ್ತನ್ನ ಹಾಕದ ನೀನು ಈ ರೀತಿ ಮನ ಬಂದಂತೆ ಬರೆ ಎಳೆದಿರುವೇನೆ ಪಾಪಿ.
ಮುಚ್ಚೆ ಬಾಯಿ. ಎಷ್ಟೇ ಆದ್ರೂ ನಾನು ಈ ಮನೆಗೆ ಹಿರಿ ಸೊಸೆ, ಅವನು ನಾನು ಪಡೆದಿರೋ ಮಗ. ಅಂದ್ಮೇಲೆ ನನಗಿಷ್ಟ ಬಂದ ಹಾಗೆ ನಾನು ಮಾಡ್ತೀನಿ. ಅದನ್ನ ಕೇಳೋದಕ್ಕೆ ನೀನ್ ಯಾರೇ?
ಇವನು ನಾನು ಪಡೆದಿರುವ ಮಗ. ಏನೇ ಮಕ್ಕಳನ್ನು ಕಾಣದ ಮಾನಗೇಡಿ. ನನ್ನ ಮಗ ಓದಲಿ, ದೊಡ್ಡ ಅಧಿಕಾರಿಯಾಗಲಿ ಎನ್ನುವ ಭಾವನೆ ನಿನಗಿದೆಯೇ? ಈ ರೀತಿ ಮನ ಬಂದಂತೆ ಬರೆ ಎಳೆದಿರುವ ನೀನು ನೀನು ಹೆಣ್ಣಲ್ಲ, ಹೆಮ್ಮಾರಿ.
ಏನಂದೇ ಭಿಕಾರಿ?
ನನಗೇನೆ ಹೆಮ್ಮಾರಿ ಅನ್ನುವಷ್ಟು ಸೊಕ್ಕದಂತ
ಅತ್ತಿಗೆ, ಏನು ನೀನು ಮಾಡುತ್ತಿರುವ ಕೆಲಸ?
ಹಲ್ಕ ಕೆಲ್ಸ ಅಂತೀಯ, ಪರವಾಗಿಲ್ಲ. ಆದ್ರೆ ನನಗೆ ಹೇಳೋದಕ್ಕಿಂತ ಮೊದಲು ನಿನ್ನ ಹೆಂಡತಿಯ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಿ ಮಾತನಾಡು.
ಚಿಕ್ಕಪ್ಪ,
ಕುಮಾರ, ಏನಪ್ಪ ನಿನ್ನ ಮೈ ತುಂಬ ಸುಟ್ಟ ಗಾಯ, ಏನಾಗಿದೆಯಪ್ಪ ನಿನಗೆ?
ಏನಾಗುತ್ತದೆ ರೀ? ಮನೆ ಹೊಕ್ಕ ಈ ಮಾರಿ ಮನೆ ಬಂದಂತೆ ಬರೆ ಎಳೆದಿದ್ದಾಳೆ ರೀ, ಬರೆ ಎಳೆದಿದ್ದಾಳೆ.
ಹೌದನೇ ಚಾಂಡಾಲಿ, ಹೊಟ್ಟೆ ಮಗನಿಂತ ಹೆಚ್ಚಾಗಿ ಬಯಸಿದ ಈ ನನ್ನ ಕಂದನಿಗೆ ಬರ ಎಳೆದ ಯಾವ ಪಾಪಿ, ಯಾವ ಕಾರಣಕ್ಕಾಗಿ? ಕುಮಾರ, ಕುಮಾರ,
ಬಂದಿದ್ದನ್ನು ಅನುಭವಿಸಲೇಬೇಕು ಚಿಕ್ಕಪ್ಪ. ಹಸಿವಿನ ತೃಷಕ್ಕಾಗಿ ತುಸು ತುಸು ಅನ್ನ ಕೇಳಿದರೆ ಕಣ್ಣೀರಿನ ಹೊಳೆ ಹರಿಸಿ ಮೈಯೆಲ್ಲ ಬೆಂಕಿ, ಬರೆಯಿಂದ ರಕ್ತ ಹರಿಯಿತು ಚಿಕ್ಕಪ್ಪ, ರಕ್ತ ಹರಿಯಿತು.
ಏನಿರ್ಲಜ್ಜ ಹೆಣ್ಣೆ,
ಹೇಗೆ ಇದುವನ್ನು?
ಏನಿರ್ಲಜ್ಜ ಹೆಣ್ಣೆ, ಏನು ಅರಿಯದ ನನ್ನ ಕಂದನಿಗೆ ಈ ರೀತಿ ಶಿಕ್ಷೆ ಕೊಟ್ಟಿಯಾ? ಏ ಪಾಪಿ,
ಭೀಮ, ನಿಲ್ಲಿಸು ನೀ ಕೈ ಮಾಡುವುದನ್ನು. ನಾನಿಲ್ಲದ ಸಮಯ ಸಾಧಿಸಿ ನನ್ನ ಹೆಂಡತಿ ಮೇಲೆ ಏರಿ ಹೋದಿ ಆ ಮೂರ್ಖ.
ಮಾಡದೆ ಏನು ಮಾಡುತ್ತಾರೋ ಅಣ್ಣ? ಈ ನನ್ನ ಕುಮಾರನಿಗೆ ಕೊಟ್ಟ ಶಿಕ್ಷೆಯನ್ನು ನೋಡಿದರೆ ನನ್ನ ಪಾದದಿಂದ ನತ್ತಿಯವರೆಗೆ ಹತ್ತಿ ಉರಿಯುತ್ತದೆ ಅಣ್ಣ. ಎತ್ತ ಕರುಳಿನ ಬಗ್ಗೆ ನಿನಗೇ ಕಾಳಜಿ ಇಲ್ಲ ಎಂದರೆ ಕಾಯ್ದ ಕಬ್ಬಿನ ಬರೆಯನ್ನ ಈ ಸೂರಿಗೆ ಎಲ್ಲಿಂದ ಬರಬೇಕು?
ಸೂಳೆ ಸೂಳೆ ಸೂಳೆ. ಏನ್ರಿ ನಿಮ್ಮ ತಮ್ಮ ಮಾತು ಮಾತಿಗೊಮ್ಮೆ ಈ ರೀತಿ ಕರೀತಾ ಇದ್ರು ಕೇಳಿಕೊಂಡು ಕಲ್ಲು ಕಂಬದ ಹಾಗೆ ನಿಂತ್ಕೊಂಡಿದ್ದೀರಲ್ಲ, ಯಾಕೆ ನಿಮಗೆ ಸಿಟ್ಟೆ ಬರೋದಿಲ್ವೇನೋ?
ಕರುಣಾವಂತ ಹೃದಯಕ್ಕೆ ಎಲ್ಲಿಂದ ಬರಬೇಕು ರೋಷ? ರೈತರ ರೂವಾರಿಯಾಗಬೇಕಾಗಿದ್ದ ನಮ್ಮಣ್ಣನನ್ನ ತಲೆ ಕೆಡಿಸಿ ಈ ಕೆಳಮಟ್ಟಕ್ಕಿಳಿಸಿದೆಯಲ್ಲ, ನೀನು ಹೆಣ್ಣಲ್ಲ ಬ್ರಹ್ಮ ರಾಕ್ಷಸಿ.
ಏನ್ರಿ ನಿಮ್ಮ ತಮ್ಮ ಹೇಳಿದ ಮಾತು ನಿಮಗೆ ಸರಿ ಅನ್ಸಿದ್ರೆ ಸರಿ ಬಿಡಿ. ಹಾಗಾದ್ರೆ ಇನ್ನು ಮುಂದೆ ನನ್ನ ಹಾದಿ ನನಗೆ, ನಿಮ್ಮ ಹಾದಿ ನಿಮಗೆ. ಬರ್ತೀನಿ.
ಸರೋಜ, ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿಸಿ ನಿಧಾನಿಸಿ ನನ್ನ ಮಾತು ಕೇಳು.
ನೋಡಿ, ನನ್ನದು ಯಾವತ್ತಿದ್ರು ಒಂದೇ ಮಾತು ಅಂತ ನಾನು ನಿಮಗೆ ಅವತ್ತೇ ಹೇಳಿಲ್ವೇ? ಇನ್ನು ಮುಂದೆ ಈ ಮನೇಲಿ ನಾನಿರ್ಬೇಕು ಒಂದು, ಇಲ್ಲ ಇವ್ರಿರ್ಬೇಕು ಒಂದು.
ಒಂದೇ ಬಳ್ಳಿಯಿಂದ ಎರಡು ಕಾಯಿಗಳನ್ನು ಅಗಲಿಸಿದ ಪಾಪಾತ್ಮಳೆ ನಿನ್ನ.
ಪ್ರವೀಣ, ನನ್ನೆದುರಿಗೆ ನಿನ್ನ ಆಟ ನಡೆಯುವುದಿಲ್ಲ. ಇರದಿದ್ದರೆ ನಿನ್ನ ಭಾಗ ತೆಗೆದುಕೊಂಡು ಈ ಮನೆ ಖಾಲಿ ಮಾಡು.
ಏನು ಹೇಳ್ತಿದ್ದೀಯಲ್ಲ ನೀನು? ಎಂದು ಅರಿಯದ ನಿಮ್ಮ ಬಾಯಿಯಿಂದ ಇಂಥ ಮಾತು ಹೊರಬಂತತ್ತೆ ನನ್ನ. ಎತ್ತ ಕರುಳಿನ ಬಗ್ಗೆ ನಿಮಗೆ ಕಾಳಜಿ ಇಲ್ಲದೆ ಕಾಯ್ದ ಕಪ್ಪಿನ ಬಲೆಗಳ ಈ ಸೂಳಿಗೆಲ್ಲಿಂದ ಕಾಳಜಿ ಬರಬೇಕು ಅಣ್ಣ? ಈ ಸೂಳಿಯೇ ನಿಮಗೆ ಹೆಚ್ಚಾದರೆ ಅಯ್ಯೋ ಕುಮಾರ, ಜ್ಞಾನ ಜ್ಯೋತಿಯಿಂದ ನನ್ನ ಮನೆ ಬೆಳಗಬೇಕಾದ ಈ ಮನೆ ಕಾರ್ಮೋಡದ ಮಡಲಿಗೆ ಸಿಕ್ಕು ಕತ್ತಲ ಪರಿಸ್ಥಿತಿ. ಅಯ್ಯೋ ಕುಮಾರ, ಕುಮಾರ, ಅಣ್ಣ, ಅಣ್ಣ.
ಆಮೇಲೆ ಇರಲಿ ಮಾತು. ಮರ್ಯಾದೆಯಿಂದ ನಿನ್ನ ಪಾದ ತೆಗೆದುಕೊಂಡು ಈ ಮನೆಯಿಂದ ಹೊರಗೆ ನಡೆಯು.
ಹಾಗೆ ಹೇಳಬೇಡಣ್ಣ, ಹಾಗೆ ಮಾತನಾಡಬೇಡ. ತಂದೆ, ಇದು ಯಾವುದೇ ಕಾರಣಕ್ಕೂ ಈ ಮನೆಯನ್ನು ಒಡೆಯಲು ಬೇಡಣ್ಣ, ಬೇಡ. ನಾವು ತಂದೆಯವರಿಗೆ ಮಾತು ಕೊಟ್ಟಿದ್ದೇವೆ. ನನಗೆ ಈ ಮನೆಯಲ್ಲಿ ಪುಡಿಗಾಲು ಸಹಿತ ನನಗೆ ಬೇಡಣ್ಣ. ಆದರೆ ಈ ಎಲ್ಲ ಸರ್ವ ಆಸ್ತಿಗಿಂತ ಮಿಗಿಲಾದ ಈ ನನ್ನ ಕುಮಾರನನ್ನು ನಾನು ಮಾತ್ರ ಬಿಟ್ಟಿರಲಾರೆ ಅಣ್ಣ. ಇವನೇ ನನ್ನ ಸರ್ವ ಆಸ್ತಿಗಾಗಿ ಕಳಿಸಿಕೊಡಣ್ಣ, ನಿನಗೆ ಕೈ
ಅವನು ನಾ ಹೆತ್ತ ಮಗ, ಅವನನ್ನು ಕರೆದುಕೊಂಡು ಹೋಗುವ ಅಧಿಕಾರ ನಿನಗಿಲ್ಲ. ಆಸ್ತಿ ಬೇಡವಾಗಿದ್ದರೆ ಹಾಗೆ ದಾಟು ಈ ಮನೆಯಿಂದ.
ಅಣ್ಣ, ಚಿಕ್ಕವನಿದ್ದಾಗ ನಾನು ಅತ್ತಿಗೆಯ ಜೊತೆ ನೀ ಮಾಡಿ ತುತ್ತು ಉಣಿಸಿದ ಕೈ ತುತ್ತು ಇಂದು ಇವರಿಂದ ಮರೆತು ಹೋಯಿತೆ. ನನ್ನ ಶಿಕ್ಷಣ ಕೇಂದ್ರಕ್ಕೆ ನನ್ನ ತಮ್ಮ ರ್ಯಾಂಕ್ ಬಂದಾಗ ತಮ್ಮ ಎಂದು ಅಪ್ಪಳಿಸಿದ ಈ ಕೈಗಳು ಇಂದು ಬೇಡವಾದವೇ? ಪ್ರತಿ ಬಸವಣ್ಣನ ಜಾತ್ರೆಯಲ್ಲಿ ನನ್ನನ್ನು ಹೊತ್ತುಕೊಂಡು ಹೋಗಿ ಪ್ರೀತಿಯಿಂದ ಮಿಠಾಯಿ ಕೊಡಿಸಿದ ಈ ನಿನ್ನ ಪ್ರೀತಿ ಇವಳಿಂದ ಅಡಗಿ ಹೋಯಿತೇನಂದ. ನನ್ನ ತಮ್ಮನಿಂದಲೇ ನಾಡ ಜ್ಯೋತಿ ಬೆಳಗಬೇಕೆಂದ ಆಸೆ ಇಟ್ಟುಕೊಂಡ ನಿಮ್ಮ ಕನಸು ಇಂದು ಮಸಣದ ಹಾದಿ ಹಿಡಿಯಿತೆ ನನ್ನ. ಹೇಳಣ್ಣ, ಹೇಳು. ಅಯ್ಯೋ ಕುಮಾರ, ಕುಮಾರ.
ಸ್ವಾಮಿ, ನೀವೆಷ್ಟೇ ಅಂತಾರೋ ಯಾವ ಪ್ರಯೋಜನವೂ ಇಲ್ಲ ಸ್ವಾಮಿ. ನಡೆಯಿರಿ.
ದೀಪ, ದೀಪ, ಕುಮಾರ, ಕುಮಾರ, ಕೇವಲ ಒಂದು ತುತ್ತು ಕೇಳಿದರೆ ಈ ಕುಮಾರನ ಸ್ಥಿತಿಯನ್ನು ನೋಡಿದ ನನ್ನ ಹೃದಯ ಒಡೆದು ನೀರಾಯಿತು ದೀಪ. ನನ್ನ ಎದೆ ಒಡೆದು ನೀರಾಯಿತು ದೀಪ. ಅಣ್ಣ, ಅಣ್ಣ ಕುಮಾರ, ಅಣ್ಣ ತಮ್ಮಂದಿರ ಋಣ ಎಂದಿಗೆ ಕಡಿದು ಹೋಯಿತಪ್ಪ, ಕಡಿದು ಹೋಯಿತು. ಇನ್ನು ಮುಂದೆ ಬರುವ ಕಷ್ಟ ಕಾರ್ಪಣ್ಯಗಳಿಗೆ ನೀನೇ ಹೆಗಲು ಕೊಟ್ಟು ಈ ಮನೆಯ ಕೀರ್ತಿ ತಾರಪ್ಪ ಕುಮಾರ. ಅಮ್ಮ ಗೃಹಲಕ್ಷ್ಮಿ, ನಿನ್ನ ನಗಲು ಹೋಗುವ ಮುನ್ನೆ ನನಗೆ ಆಶೀರ್ವಾದಿಸಮ್ಮ. ಕುಮಾರ, ಅಣ್ಣ, ನಾನಿನ್ನು ಬರುತ್ತೇನೆ.
ಇಲ್ಲದಿದ್ದರೆ ನಾನು ಬದುಕಲಾರೆ. ನಾನು ಬರ್ತೀನಿ ಚಿಕ್ಕಪ್ಪ.
ಕುಮಾರ, ನೀನು ಬದುಕುಳಿಯಲೇಬೇಕು ಕುಮಾರ, ನೀನು ಬದುಕುಳಿಯಲೇಬೇಕು. ಮುಂಬರುವ ಚುನಾವಣೆಯಲ್ಲಿ ನೀನೇ ಈ ಹೋರಾಟದ ನಾಯಕ. ಅಣ್ಣ, ನಾನಿನ್ನು ಬರುತ್ತೇನೆ, ಬರುತ್ತೇನೆ ಅಣ್ಣ, ನಾನಿನ್ನು ಬರುತ್ತೇನೆ.
ಅಣ್ಣ ತಮ್ಮರು ಬಂಧನ ಮುರಿದು ಹೋಯಿತು ಪ್ರೇಮ ಬಂಧನ. ಮುಗಿಯಿತು ಈ ಮನೆಯ ಪುಣ್ಯ ಹರಿದು ಹೋಯಿತು ಚಿರಕಾಲದ.
ಮುಠಾಳ, ಆ ಭಿಕಾರಿಗಳ ಹಿಂದೆ ಹೋಗ್ತೀನಿ ಅಂತ ಹೇಳ್ತಾ ಇದೀಯ? ನಡಿಯ ಒಳಗೆ, ನಡಿ ಒಳಗೆ.
ಅಯ್ಯೋ ಅಖಂಡೇಶ್ವರ, ನಾನಾವ ಅಪರಾಧ ಮಾಡಿದೆನೆಂದು ನಿನಗೀಗ ಈ ಶಿಕ್ಷೆ ತಂದೆ. ಜಗಕ್ಕೆ ಅಂಟ ಹಾಕುವ ರೈತನ ಮನೆ ಇದೆ ಎಂದು ಬೆರಳು ಮಾಡಿ ತೋರಿಸಿದ ಈ ಮನೆ ಇಂದು ಬಂದ ಒಂದು ಸೂಳಿಯಿಂದ ನನ್ನ ಮನೆ ಒಡೆದು ಚೂರು ಚೂರಾಯಿತಯ್ಯೋ. ನನ್ನನ್ನ ಮಾಯದ ಮಾಚಲಕ್ಕೆ ಸಿಕ್ಕು ರಕ್ತ ಸಂಬಂಧವನ್ನೇ ಮರೆತು ತಾನೊಬ್ಬ ಗೌರವದಿ ರೈತನೆಂದು ಮರೆತು ಹೋದನೆ. ಅಯ್ಯೋ ದೇವ್ರೇ, ಹೇಳು ತಂದೆ ಮಾಲಿಂಗೇಶ್ವರ, ಹೇಳಪ್ಪ ಹೇಳು.
ಅಳಬೇಡಿ ಸ್ವಾಮಿ, ಅಳಬೇಡಿ. ವಿಧಿಯ ಕೈವಾಡಕ್ಕೆ ತುತ್ತಾಗಿರುವ ನಮ್ಮನ್ನ ಎತ್ತಿಕೊಳ್ಳಲು ಯಾರು ಬರುವುದಿಲ್ಲ ಸ್ವಾಮಿ, ಯಾರು ಬರುವುದಿಲ್ಲ.
ದೀಪ, ಹಸಿವಿಗಾಗಿ ತತ್ತರಿಸಿದ ನನ್ನ ಕುಮಾರನ ನೆನಪು, ನನ್ನ ಕುಮಾರನ ನೆನಪಾಗಿ ಹೃದಯ ಒಡೆದು ನೀರಾಯಿತು ದೀಪ, ಒಡೆದು ನೀರಾಯಿತು.
ಸ್ವಾಮಿ, ಆ ನಳದಮಯಂತಿ ಜೀವನ ಚರಿತ್ರೆ ನಮ್ಮದಾಗಿರುವಾಗ ನಮ್ಮ ಕುಮಾರನಿಗೂ ಆ ಭಗವಂತನ ಕೃಪೆ ಇದ್ದೇ ಇರುತ್ತದೆ ಸ್ವಾಮಿ, ಇದ್ದೇ ಇರುತ್ತದೆ.
ದೀಪ, ಗೌರನ ದಮನಕ್ಕಾಗಿ ಅಗೋ ಅಲ್ಲಿ ಜಂಗಲದಲ್ಲಿ ಗುಡಿಸಲ ಹಾಕೋಣ ಬಾ.
ಆಯ್ತು ಸ್ವಾಮಿ.
ಕಾಣದ ಕಡಲಿಗೆ ಹಂಬಲಿಸಿದೆ.
ಹಲೋ ನರೇಂದ್ರ,
ಸರೋಜ,
ಅದೇನೋ ಅರ್ಜೆಂಟ್ ಆಗಿ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ರಲ್ಲ, ಯಾಕೆ?
ಯಾಕೆ ಅಂತ ಕೇಳ್ತಿರಲಿಲ್ಲ ನನ್ನ ಚಿನ್ನ? ಹೇಗೆ ನಡೆದಿದೆ ನಿನ್ನ ನಾಟಕ, ನಿನ್ನ ಅಭಿನಯ?
ಅದಕ್ಕೆ ನಾನೇ ಹೀರೋಯಿನ್, ನೀವೇ ಹೀರೋ ಅಲ್ವೇ?
ಅಂತೂ ನನ್ನ ವೈರಿಯಾಗಿ ಕಾಣಿಸಿಕೊಂಡಿರುವ ಆ ಬಾವಿಮ ತನ್ನ ಮಡೆಯೊಂದಿಗೆ ಹೊರಗೆ ನಡೆದನು.
ಅಷ್ಟೇ ಅಲ್ಲ, ಬರೀ ಕೈಯಿಂದ ಹೊರ ನಡೆದ.
ಇನ್ನು ನಮ್ಮ ಮುಂದಿನ ಅಧ್ಯಾಯ
ಏನಿಲ್ಲ, ಆ ಸಿದ್ದರಾಮನ ಸರ್ವ ಆಸ್ತಿಯನ್ನ ಲೂಟಿ ಮಾಡಿ ಅವನನ್ನ ಮನೆಯಿಂದ ಹೊರದಬ್ಬುವುದು.
ವೆರಿ ಗುಡ್, ತುಂಬಾ ಚೆನ್ನಾಗಿದೆ ನಿನ್ನ ಪ್ಲಾನ್. ಅಂತೂ ನಮ್ಮ ಡ್ರಾಮಾ ಸಕ್ಸಸ್.
ಇದಕ್ಕೆ ತಲೆಬರ ಹಾಕಿಕೊಟ್ಟವರು ನೀವೇ ತಾನೆ?
ಬಾ ಸರೋಜ ಬಾ, ಕಾಮನಿಂದ ಮಿತಿಗಿಟ್ಟು ಕೆಂಗಟ್ಟು ಕುಳಿತಿರುವ ಈ ರಸಿಕನಿಯ ನಿನ್ನ ರಸದೂಟನ ಉಣಿಸಬಡಿಬಾರದೆ.
ನೋಡಿ, ಆ ಚಂದ್ರನ ಹಿಂಬಾಲಿಸಿದ ತಾರೆಯಂತೆ ನಾನು ಯಾವಾಗಲೂ ನಿಮ್ಮ ಜೊತೆಯಲ್ಲೇ ಇರುವೆ. ಆದ್ರೆ ನನ್ನದೊಂದು ಮಾತು.
ಬರೀ ಮಾತಿನಲ್ಲಿ ಮಾತು ಕಟ್ಟಿ ಕುಳಿತರೆ ನೆತ್ತಿಗೇರಿದ ಪಿತ್ತ ಇಳಿಯಬಹುದೇ? ಬಾ, ಪ್ರೀತಿಗಾಗಿ ಮತೆಗೆಟ್ಟು ದುಮ್ಮಿಕ್ಕಿ ಹರಿಯುತ್ತಿರುವೆ, ನೀರಿನಂತೆ ಓಡೋಡಿ ಬಂದರು.
ಹಾಗಲ್ಲ ನರೇಂದ್ರ, ಪ್ರೀತಿ ಕೊನೆವರೆಗೂ ಇರಲಿ, ಮಾತು ಜೊತೆಯಲ್ಲಿ ಇರಲಿ. ಆದ್ರೆ ನನ್ನದೊಂದು ಆಸೆ ಇದೆ, ಅದು ಈಡೇರುವರೆಗೂ ನಮ್ಮಿಬ್ಬರ ಮಿಲನ ಇಲ್ಲ. ಒಪ್ಪಿಗೆ ತಾನೆ?
ನಿಜವಾಗಲೂ
ನಿಜವಾಗ್ಲು. ಅಷ್ಟೇ ಅಲ್ಲ, ನಿಜವನ್ನ ಅರಿತಿರೋ ಈ ರಾಣಿ ರಾಜ ನೀವೇ ಅಲ್ವೇ?
ಮೆಚ್ಚಿದ ರಾಣಿ ನಿನ್ನ ಕೆಚ್ಚಿ ನಿಚ್ಚಳವಾದ ಉತ್ತರಕ್ಕೆ. ಬಾ, ಹುಚ್ಚ ಬಲಕ್ಕೆ ಹಕ್ಕಿ ನೀನಾಗಿ ಸ್ವಚ್ಛದಿಂದ ರೆಕ್ಕೆ ಬಿಚ್ಚಿ ಹಾರಬಾರಿ ನಿನ್ನ ಚಿನ್ನ.
ಜೊತೆಯಾಗಿ ಸೇರಿ ಸೇರಿ ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಒಂದಾಗಿ ಸೇರಿ ಸೇರಿ ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಓಕೆ ಡಿಯರ್, ನಾನು ಬಂದು ತುಂಬಾ ಸಮಯ ಆಯ್ತು, ನಾನೇನು ಬರಲ್ಲ, ಬಾಯ್ ಬಾಯ್.
ನಾನು ಹೇಳಿದಂತೆ ಕೇಳ್ತಿರುವ ಇದೊಂದು ಹುಚ್ಚ ಹೆಣ್ಣು. ಸರೋಜ, ಈ ನರೇಂದ್ರನ ಇಂದ್ರಜಾಲ ಯಾವ ಕಡೆಯಿಂದ ಬೀಸಿದರೋ ಅದು ನಿನ್ನ ಸುತ್ತಲೇ ಎಂಬುದನ್ನು ಮಾತ್ರ ಮರೆಯಬೇಡ. ನನ್ನಿಂದಲೇ ಹೊರಬಂದ ದೀಪಾವಳಿಗೆ ದೀಪಾವಳಿ ದೀಪವನ್ನು ಹಚ್ಚಿ ರೊಚ್ಚಿಗೆದ್ದು ರಾಜ ಹುಲಿಯನ್ನು ಹುಚ್ಚೆಂದು ಹಾರಾಡುವ ಆ ಭೀಮನ ಕತೆ ಮುಗಿಸಿ ಅವರ ಆಸ್ತಿಗೆ ನಾಯಕನಾಗಿ ಕೊನೆಗೆ ನನ್ನ ಗುಡ್ಡಿನ ಸವಿರಿಸಿ ನಿನಗೂ ಸವಿಸಿದರೆ ನಾನು ಇಂದ್ರ ಪದವಿಯು ಬಯಸಿ ಬಂದ ನರೇಂದ್ರನೇ ಅಲ್ಲ.